ಹಾಯ್ ಹಲೋ ನಮಸ್ಕಾರ, ಅಶ್ಯೂಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವಂತಹ ನಮ್ಮ ಕರಾವಳಿ ಕಡೆಯಲ್ಲಿ ಯಾವಾಗಲೂ ಮಾಡುವಂತಹ ಮೆಂತೆ ದೋಸೆನ ಹೇಗೆ ಮಾಡೋದಂತ ನೋಡೋಣ. ಇದೇ ಹಿಟ್ಟಿನಲ್ಲಿ ಬೇಕಾದರೆ ನೀವು ಇಡ್ಲಿನೂ ಕೂಡ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಮೊದಲಿಗೆ ಒಂದು ಪಾತ್ರೆಗೆ ಅಕ್ಕಿನ ನೆನೆ ಹಾಕ್ಕೊಳ್ಬೇಕು. ನಾನು ಈ ಲೋಟದಲ್ಲಿ 1.75 ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಅಂದರೆ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಬೇಕಾದರೆ ನೀವು ದೋಸೆ ಅಕ್ಕಿನೂ ಕೂಡ ತೊಗೊಳ್ಬೋದು. ಅದಕ್ಕೆ ನಾನೊಂದು 2ರಿಂದ 3 ಚಮಚ ಆಗುವಷ್ಟು, 2 ಚಮಚ ಸಾಕು ಆಗುವಷ್ಟು ಮೆಂತೆನ ತೊಗೊಂಡಿದ್ದೀನಿ. ಅದರೊಳಗೆ ಹಾಕಿ ನೀಟಾಗಿ ನಾವು ಇವಾಗ ನೀರು ಹಾಕಿ ವಾಶ್ ಮಾಡಿ ಇಟ್ಕೊಳ್ಬೇಕು. ಅಟ್ಲೀಸ್ಟು ಇದು ಒಂದು 3 ಅವರ್ಸ್ ನೆನೆದ್ರೆ ತುಂಬ ಚೆನ್ನಾಗಾಗತ್ತೆ ಅನ್ನೋದಕ್ಕೋಸ್ಕರ ನೆನಿಬೇಕು, ಆವಾಗ ಚೆನ್ನಾಗಾಗತ್ತೆ. ಇವಾಗ ಏನು ಮಾಡ್ಕೋಬೇಕಂದ್ರೆ 3 ಅವರ್ಸ್ ಆದಮೇಲೆ ನಾನು ಇದನ್ನು ಈಗ ರುಬ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಒಂದು ಮಿಕ್ಸಿ ಜಾರ್ನ ತೊಗೊಂಡು ಆ ಅಕ್ಕಿನ ನೆನೆ ಹಾಕಿರೋದನ್ನ ಮೊದಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಸೇಮ್ ಮೆಜರ್ಮೆಂಟಲ್ಲಿ ನಾವು ಈ ರೀತಿಯಾಗಿರೋ ಮಾಡೋದನ್ನ ಇಡ್ಲಿನೂ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಈಗ ನಾನು 1 ಕಪ್ ಆಗುವಷ್ಟು, ಅಂದರೆ 1 ತೆಂಗಿನಕಾಯಿ ಅಂದರೆ ಅದರಲ್ಲಿ ಅರ್ಧ ತೆಂಗಿನಕಾಯಿನ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅನ್ನ ಇರುತ್ತೆ ನೋಡಿ ಮಾಡಿಟ್ಕೊಂಡಿರೋದನ್ನು, ಅದನ್ನ ಹಾಕಿದ್ರೆ, ಇಲ್ಲಾಂದರೆ ನೀವು ಬೇಕಾದರೆ ಅವಲಕ್ಕಿನೂ ಕೂಡ ಹಾಕ್ಕೊಳ್ಬೋದು. ಅವಲಕ್ಕಿಗಿಂತ ಈ ಅನ್ನ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ, ಹಾಗೆ ಸ್ವಲ್ಪ ರುಚಿಗೆ ನಿಮಗೆ ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟನ್ನು ಹಾಕಿ ನೈಸಾಗಿ, ಸ್ವಲ್ಪ ಫುಲ್ ನೈಸಲ್ಲ, ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು. ಫುಲ್ ನೈಸ್ ಏನು ಬೇಕಂತಿಲ್ಲ. ಇಷ್ಟಾಗಿ ರುಬ್ಕೊಂಡು ಬಂದಾದಮೇಲೆ ನಾವು ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ಮೆಂತೆ ನಿಮಗೆ ಗೊತ್ತಿರೋ ಹಾಗೆ ನಾವು ಎಲ್ಲದಕ್ಕೂ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ. ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ನಿಮ್ಮ ತಲೆ ಕೂದಲಿಗೆ ಹಾಗೆ ಎಲ್ಲ ರೀತಿಯಲ್ಲೂ ತುಂಬಾ ಒಳ್ಳೆಯದು. ಶುಗರ್ ಪೇಷೆಂಟ್ಗಳಿಗೆ ಈ ಮೆಂತೆನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನಾನು ಇದಕ್ಕೆ ಈ ಕಪ್ಪಲ್ಲಿ 1.5 ಕಪ್ ಆಗುವಷ್ಟು ಬೆಲ್ಲ, ನಿಮಗೆ ಅಂದರೆ ಸ್ವೀಟಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲನ ಹಾಕ್ಕೊಳ್ಬೋದು. ನಿಮಗೆ ಬೇಕಾದರೆ ಸ್ವೀಟ್ ಬೇಡ ಅನ್ನೋದು ಸಪ್ಪೆನೂ ಕೂಡ ದೋಸೆ ಮಾಡ್ಕೊಂಡು ತಿನ್ಬೋದು. ಬಟ್ ಈ ಮೆಂತೆ ದೋಸೆನ ಸ್ವಲ್ಪ ಸ್ವೀಟಾಗಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನಾವು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಓವರ್ ನೈಟು ನೆನೆಯೋಕ್ಕೆ ಬಿಡಬೇಕು. ಅಂದರೆ ಆ ದೋಸೆ ಹುಳಿ ಬರಬೇಕು. ಸೊ ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು, ನಾನು ರಾತ್ರಿ ಫುಲ್ ನೆನೆ ಹಾಗೆ ಇದು ಮಾಡಿದ್ದೆ. ಈಗ ಬೆಳಿಗ್ಗೆ ಎದ್ದು ಕೂಡಲೇ ದೋಸೆ ನೀವು ಹಿಟ್ಟು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ಬೋದು. ನಾನು ಮಿಕ್ಸ್ ಮಾಡಬೇಕಾದ್ರೆ ಎಷ್ಟು ತೆಳ್ಳಗಿತ್ತು, ಇವಾಗ ಎಷ್ಟು ದಪ್ಪ ಆಗಿ ಬಂದಿದೆ. ಇವಾಗ ಏನು ಮಾಡ್ಕೋಬೇಕಂದ್ರೆ ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ದೋಸೆ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಈ ರೀತಿಯ ನಾನ್ ಸ್ಟಿಕ್ ತವದಲ್ಲೂ ಮಾಡ್ಬೋದು, ಬಟ್ ಈ ರೀತಿಯ ತವದಲ್ಲಿ ಮಾಡೋದ್ರಿಂದ ದಪ್ಪ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಬ್ಬಿಣದ ಕಾವಲಿಗೆಯಲ್ಲಿ ಯಾವಾಗ ಮಾಡ್ತೀರಾ ನೋಡಿ, ಆವಾಗ ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾವು ಇದನ್ನು ಸ್ವಲ್ಪ ಮುಚ್ಚುಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಅಡಿ ಕೆಂಪಗಾಗಬೇಕು, ಅದಕ್ಕೋಸ್ಕರ ಅಂದರೆ ಸ್ವಲ್ಪ ಕೆಂಪು ಕೆಂಪಗಾಗಿ ತುಂಬಾ ಟೇಸ್ಟ್, ಆ ಘಮನೇ ಬೇರೆ ಥರ ಇರ್ತದೆ. ಇವಾಗ ನಾನು ಎದುರುಗಡೆ ಮೇಲ್ಗಡೆ ಸ್ವಲ್ಪ ತುಪ್ಪನ ತೊಗೊಂಡು ಸವರ್ಕೊಳ್ತಾ ಇದ್ದೀನಿ. ನೀವು ಈ ಮೆಂತೆ ದೋಸೆ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ಅಂತ. ನೋಡಿ ಬೇಕಾದರೆ ಎಷ್ಟು ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ.
ಹಾಗೆ ನಿಮಗೆ ಏನೇ ನಾ ಮಾಡೋ ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.